ಅಲ್ಲೇ
ಹೋಗ್ಬಿಡುತ್ತೆ, ನಿಂತ್ಕೊಳ್ಳಿ, ಬರುತ್ತೆ.
ನಮ್ಮ ಶಿಕ್ಷಕರ ಉಪಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿ ಆದಂಥ ನಮ್ಮ ಬಿಜೆಪಿ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿ ಆದಂಥ A.P ರಂಗನಾಥ್ ಅವರಿಗೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಗೋಪಾಲಯ್ಯನವರ ಆಶೀರ್ವಾದದಿಂದ ನೀವೆಲ್ಲರೂ ಕಾರ್ಯಕರ್ತರು ಒಟ್ಟುಗೂಡಿ ಇವತ್ತು ನಾವು ಬೆಂಗಳೂರಿನ ಬೆಂಗಳೂರು ಈ ಶಿಕ್ಷಣ ಕ್ಷೇತ್ರದ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಈಗಾಗಲೇ ನಾವು ನಿಮಗೆ ಗೊತ್ತಿದೆ, ಜನಗಳು ನಮ್ಮ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಬಹಳ ಅಭೂತಪೂರ್ವವಾದಂಥ ಒಂದು ಆಶೀರ್ವಾದ ನಮ್ಮ ಬಿಜೆಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿ ಅಂದ್ರೆ ರಂಗನಾಥ್ ಅವರು ಸಿಗ್ತಾ ಇದೆ. ಆದ್ರಿಂದ ಅವ್ರು ಖಂಡಿತವಾಗಿ ಗೆದ್ದೇ ಗೆಲ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಅಭ್ಯರ್ಥಿ ಪರವಾಗಿ ನಮ್ಮ ಶಿಕ್ಷಕರ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯಮಾಡಿ ಇದೊಂದು ಬಾರಿ ನಾವು A.P ರಂಗನಾಥ್ ಅವರು ಬಹಳ ಕೆಲವೇ ಮತಗಳ ಅಂತರದಿಂದ ಸೋತಿದ್ರು ಹೋದ ಸರಿ. ಈ ಸರಿ ಅಭೂತ ಅಭೂತಪೂರ್ವವಾದ ಒಂದು ಜಯ ಸಿಗ್ತದೆ. ಅವರು ನಮ್ಮ ಶಿಕ್ಷಕರಿಗೆ ಆಗುವಂಥ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳ್ತಾ, ಇವತ್ತು ನಾವೆಲ್ಲವೂ ಮೈತ್ರಿ ಅಭ್ಯರ್ಥಿಯನ್ನು ಜಂಟಿಯಾಗಿ ನಾವು ಕ್ಯಾನ್ವಾಸ್ ಮಾಡಿಕೊಂಡು ಇವತ್ತು ಜನಗಳು ಮತಯಾಚನೆ ಮಾಡ್ತಾ ಇದೀವಿ. ಒಳ್ಳೆಯ ಆಶೀರ್ವಾದ ಇದೆ, ಜನ ಬೆಂಬಲ ಇದೆ, ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಆ, ನಮ್ಮ ದೇವೇಗೌಡರು, ದೇ ಕುಮಾರಣ್ಣವರು ಎಲ್ಲರೂ ಕೂಡ ನಿಲ್ಲಿಸಿ ಈ ಒಂದು A.P ರಂಗನಾಥ್ ನಿಲ್ಲಿಸಿ ನಾವು ಅಭ್ಯರ್ಥಿ ಗೆಲ್ಲಿಸಲೇಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡೋದ್ರಿಂದ ಒಟ್ಟಾರೆ ಅಭಿಪ್ರಾಯ ಬಹಳ ಚೆನ್ನಾಗಿದೆ. ನಿಜವಾಗ್ಲೂ ನಾವು ಈ ಈ ಬಾರಿ ನಾವು ರಂಗನಾಥ್ ಅವ್ರನ್ನ ಅಭ್ಯರ್ಥಿಯನ್ನು ಗೆಲ್ಸ್ಕೊಂತೀವಿ.
ಕ್ಷೇತ್ರದ ಉಪಚುನಾವಣೆಯನ್ನ ಮಾಡ್ತಾ ಇದ್ದೀವಿ. ಇಡೀ ಬೆಂಗಳೂರಿನಲ್ಲಿ ಇವತ್ತು ನಿರ್ಣಾಯಕ ದಿವಸ. ಶಿಕ್ಷಕ ದಿನ, ಶಿಕ್ಷಕರಿಗೋಸ್ಕರ ಏನು ಕೆಲಸ ಮಾಡಿದ್ದಾರೆ ಎಂಬುದು ಎಲ್ಲರನ್ನೂ ಗಮನಿಸಿದ್ದಾರೆ ಶಿಕ್ಷಕರು. ಇತ್ತೆಲ್ಲ ಬಿ ಎಡ್ ಮಾಡಿರೋರು ಮಾತ್ರ ಅವಕಾಶ ಸಿಕ್ಕಿರುವಂತ ಮಾಡಿದ್ದಾರೆ. ಮೊದಲನೇ ಡಿಗ್ರಿಯವ್ರಿಗೂ ಕೂಡ ಮತವನ್ನು ಯಾಚನೆ ಮಾಡುವಂಥದ್ದು ಇತ್ತು. ಇವತ್ತು ಬಿ ಎಡ್ ಮಾಡೋರು ಮಾತ್ರನೇ ಚುನಾವಣೆಗೆ ಮತವನ್ನು ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಅದು ಹೀಗೆ ಇವತ್ತು ಚುನಾವಣೆ ನಡೀತದೆ. ಈ ಭಾಗದಲ್ಲಿ J D S plus B J P ಎರಡೂ ಸೇರಿಸಿ A.P ರಂಗನಾಥ್ ಅವ್ರನ್ನ ಚುನಾವಣೆ ಸ್ಪರ್ಧೆಗೆ ನಿಲ್ಲಿಸಿದ್ದಾರೆ. ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ ಅದನ್ನು. ಯಾತಕ್ಕೆ ಅಂದರೆ ಆಯಪ್ಪನು ಎರಡು ಮೂರು ಸ ಎರಡು ಮೂರು ಬಾರಿ ನಿಂತ್ಕೊಂಡು ಸೋತಿದ್ದಾರೆ, ಕಮ್ಮಿ ಅಂತಂದು ಸೋತಿದ್ದಾರೆ. ಇವತ್ತು ಕೂಡ ಗ್ಯಾರಂಟಿ ಗೆಲುವನ್ನ ಸಾಧಿಸ್ತಾರೆ ಅಂತ ನಮ್ಮ ಬಯಕೆ, ನಮ್ಮ ಆಸೆ ಕೂಡ.
ಆಗ್ತಿದೆ ಸರ್? ಮತಯಾಚನೆ ಯಾವ ರೀತಿ ಸ್ಪಂದನೆ ಸಿಗ್ತಿದೆ, ರಿಯಾಕ್ಷನ್?
ಮತಯಾಚನೆ ಬೆಳಿಗ್ಗೆ ಈಗಾಗಲೇ ಶುರುವಾಗಿದೆ. ಇನ್ನು ಸ್ವಲ್ಪ ಮಂದಗತಿಯಲ್ಲಿದೆ. ಜನ ಬರ್ತಾ ಇದ್ದಾರೆ. ಎಲ್ಲ ಟೀಚರ್ಸ್ ಆಗಿರೋದು, ಎಲ್ಲ ಜವಾಬ್ದಾರಿ ಇರ್ತದೆ ಟೀಚರ್ಸ್ಗಳಿಗೆ. ಬಂದು ಮತವನ್ನು ಹಾಕಿ ಯೋಚನೆ ಮಾಡುವಂಥ ಶಕ್ತಿ ಕೂಡ ಇದೆ ಅವ್ರಿಗೆ, ಯಾಕೆ ಹಾಕ್ಬೇಕು ಅಂತ. ಇಲ್ಲಿವ್ರಿಗೆ ಏನು ಮಾಡಿದ್ರು, ಇನ್ನೇನು ಮಾಡ್ತಾರೆ ಟೀಚರ್ಸ್ ಕೇ ನಮ್ಮನ್ನು ಕೇಳಿದ್ದಾರೆ. ಮತವನ್ನು ಕೇಳಪ್ಪ, ಏನೋ ಸಹಾಯ ಮಾಡಿ ಇಂಥವ್ರಿಗೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಏನು ಮಾಡ್ತಾರೆ ಅಂತ. ಅದಕ್ಕೆ ಕ್ಯಾಂಡಿಡೇಟ್ ನಿಮ್ಮ ನಂಬರ್ ಕೊಟ್ಟು ಕ್ಯಾಂಡಿಡೇಟ್ ನಮ್ಮ ನೇರ ಮಾತಾಡಿ ನೀವು. ಅವ್ರು ನಾಳೆ ದಿನ ನಿಮ್ಮ ಮತ ಹಾಕಿ ಕೇಳೋದು ಹಕ್ಕಿರ್ಬೇಕು ನಿಮಗೆ. ಅದಕ್ಕೆ A P ರಂಗನಾಥ್ ಅವ್ರನ್ನೇ ನಮಗೆ ನೇರವಾಗಿ ಕೇಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಟೀಚರ್ಗಳಿಗೆ ಹೇಳಿ, ನಾವು ನಮ್ಮ ಆತ್ಮೀಯರು ಬಂದು ಇಲ್ಲಿ ಇರ್ತಾರಲ್ವ, ಅವ್ರಿಗೆಲ್ಲ ನಾವು ಕೇಳಿದ್ವಿ. ಗೋಪಾಲಣ್ಣವರು ಕ- ಸಂಪೂರ್ಣವಾಗಿ ಈಗಾಗಲೇ ಒಂದು ವಾರದಿಂದ ಒಂದು ಕೆಲಸವನ್ನು ಮಾಡಿದ್ದಾರೆ. A P ರಂಗನಾಥ್ ಪರವಾಗಿ ಕೆಲಸವನ್ನು ಮಾಡಿ ನಾವು ಗೆಲ್ಲಿಸ್ಬೇಕು ಅಂತ ಹೇಳಿ ಒಂದಷ್ಟು ಎಲ್ಲ ಟೀಚರ್ಸ್ನೆಲ್ಲ ಕರೆಸಿ ಮಾಡಿ ಮಟ್ಟಿ ಮತವನ್ನು ಹಾಕೋಕ್ಕೆ ಅವರು ಕೂಡ ಯಾಚನೆ ಮಾಡಿದ್ದಾರೆ.